ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ರಂಗೋಲಿ ಕಲಿಕೆ ಬಗ್ಗೆ ನೋಡೋಣ. ಆ, ನಾನು ಆಕ್ಚುಲಿ ಇವತ್ತಿನ ಇವತ್ತು ಇವತ್ತಿನ ರಂಗೋಲಿ ಸೆಷನ್ ಅಲ್ಲಿ ಸಣ್ಣ ಸಣ್ಣ ರಂಗೋಲಿಗಳ ಬಗ್ಗೆ ಹೇಳ್ಕೊಡ್ತೀನಿ. ಅಂದ್ರೆ ಮೂರರಿಂದ ಬರೋದು, ಮೂರರಿಂದ ಮತ್ತೆ ನಾಲ್ಕರಿಂದ ಬರುವಂತ ರಂಗೋಲಿಗಳ ಬಗ್ಗೆ ಹೇಳ್ಕೊಡ್ತೀನಿ. ಫಸ್ಟ್ ರಂಗೋಲಿಯಲ್ಲಿ ಎರಡು ತರ ಚುಕ್ಕೆ ಇಡ್ತೀವಿ. ಒಂದು, ಒಂದು, ಎರಡು, ಇಲ್ಲಿ ಈ ತರ ಇದೆ. ಇದನ್ನ ಮಧ್ಯ ಚುಕ್ಕೆ ಅಂತೀವಿ. ಅಂದ್ರೆ ಎರಡು ಚುಕ್ಕೆಗಳ ಮಧ್ಯೆ ಚುಕ್ಕೆ ಇಡೋದು ಇದೊಂದು. ಆಮೇಲೆ ಒಂದು, ಎರಡು, ಮೂರು, ನಾಲ್ಕು ಈ ತರ ಇದ್ದಾಗ ಒಂದ್ ಚುಕ್ಕೆ ಬಿಟ್ಟು ನೆಕ್ಸ್ಟ್ ಚುಕ್ಕೆ ಇಡೋದು. ಇದನ್ನ ಸಮ ಚುಕ್ಕೆ ಅಂತ ಹೇಳ್ತೀವಿ ನಾವು. ಆ ಎರಡು ಚು ಎರಡು ತರ ಚುಕ್ಕೆ ಬರುತ್ತೆ. ಇವತ್ತು ನಾನು ಸಣ್ಣ ಸಣ್ಣ ರಂಗೋಲಿಗಳು ಅಂದ್ರೆ ಆ, ಈಗ ಹಸೆಗಳು ಮೂರರಿಂದ ಬರೋದು, ಸುರುಳಿ ರಂಗೋಲಿ ಅಂತಾರೆ ಅಲ್ಲ, ಆ ತರ ರಂಗೋಲಿಗಳನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಈಗ ಮೊದಲನೇದು ಮೂರರಿಂದ ಒಂದು, ಸಿಂಪಲ್ ಆಗಿದೆ, ಈಸಿ ಮೆಥಡ್ ಅಲ್ಲಿ ಹೇಳ್ಕೊಡ್ತೀನಿ. ಬೇಕಾದ್ರೆ ಸುಮ್ಮನೆ ಹಿಂಗೆ ಒಂದು ಬಾಕ್ಸ್ ತರ ಹಾಕೊಂಡು simple rangoli ಅಂತ. ನೆಕ್ಸ್ಟ್ ಮೂರಿಂದ ಮೂರು, ಒಂದು, ಮೂರು. ಇದು ಮೊದಲನೇದು ಮಧ್ಯ ಚುಕ್ಕೆ ಅಥವಾ ಸಮ ಚುಕ್ಕೆ ಬರುತ್ತೆ. ಇದು ಮೂರರಲ್ಲಿ ಮೂರರಿಂದ ಒಂದು, ಇದು ಮೂರರಿಂದ ಮೂರು ಬರುತ್ತೆ. ಇದು ನಿಮ್ಗೆ ಈ ತರ ಒಂದು ಈ ತರ ಒಂದು ಎರಡು ಚುಕ್ಕೆ. ಹೀಗೆ ರಂಗೋಲಿ ತುಂಬಾ ಜನ ಹಾಕ್ತಾರೆ, ತುಂಬಾ ಆ ಗೊತ್ತಿದೆ ಎಲ್ಲರಿಗೂ ಅಂತ ಗೊತ್ತು. ಬಟ್ ಇದು ನಾನ್ ಹೇಳ್ಕೊಡ್ತಾ ಇರೋದು ಬೇಸಿಕ್ ಇಂದ ಕಲಿಯೋಣ, ಗೊತ್ತಿಲ್ಲದೆ ಇರೋರಿಗೆ ಯೂಸ್ ಆಗ್ಲಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಆ ಕೆಲವ್ರಿಗೆ ಈ ತರ ಸುರುಳಿ ರಂಗೋಲಿಗಳು ಬರಲ್ಲ, ಅಂಥವರಿಗೆ ಕಲೀಲಿಕ್ಕೆ ಈಸಿ ಆಗ್ಲಿ ಅಂತ ಸ್ಟಾರ್ಟಿಂಗ್ ಇಂದ ಹೇಳ್ಕೊಡ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ರಂಗೋಲಿ, ಯಾರು ತಪ್ಪು ತಿಳ್ಕೊಬೇಡಿ. ಮತ್ತೆ ನಾವು ಮೂರರಿಂದ ಮೂರು ಇನ್ನೊಂದು ರಂಗೋಲಿ ಬರುತ್ತೆ, ಅದನ್ನು ತೋರಿಸ್ಕೊಡ್ತೀನಿ.
ಆಕ್ಚುಲಿ ಯಾವುದು ಕಷ್ಟ ಅಲ್ಲ, ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಅಂತಾರಲ್ಲ ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ನಿಮಗೆ ಎಲ್ಲಾನು ಸುಲಭವಾಗಿ ಬರುತ್ತೆ. ಇನ್ನೊಂದು ಮೂರಿಂದ ಮೂರು. ಇದನ್ನ ಇಟ್ಕೊಂಡು ಸ್ಕ್ರೀನ್ ಶಾಟ್ ನೀವು ಒಂದೆರಡು ಮೂರು ಸತಿ ನೋಡ್ಕೊಂಡು ಹಾಕಿದ್ರೆ ನಿಮಗೆ ಬಂದ್ಬಿಡುತ್ತೆ ಪ್ರಾಕ್ಟೀಸ್ ಆಯ್ತಾ. ಈಗ ನಾವು ನಾಲ್ಕರಿಂದ ಬರೋ ರಂಗೋಲಿ ನೋಡೋಣ. ನಾಲ್ಕರಿಂದ ಎರಡು, ಒಂದು, ಎರಡು, ಮೂರು, ನಾಲ್ಕು. ಇದು ಕೂಡ ಸಮಚುಕ್ಕೆನೆ ಬರುತ್ತೆ ನೋಡಿ. ಹೀಗೆ ತಗೊಂಡು ಇಲ್ಲಿಂದ ಹೀಗೆ ಬಂದು ಹೀಗೆ ತಗೊಂಡು ಇಲ್ಲಿಂದ ಹೀಗೆ ಬಂದು ಹೀಗೆ ನಾಲ್ಕರಿಂದ ಎರಡು. ಇನ್ನೊಂದು ನಾಲ್ಕರಿಂದ ಎರಡು ಸೇಮ್ ಸಮಚುಕ್ಕೆ, ನಾಲ್ಕು ಎರಡು ಎರಡು. ಇಲ್ಲಿ ನೋಡಿ, ಇಲ್ಲಿಂದ ತಗೊಂಡು ಇಲ್ಲಿಂದ ಬಂದು ಹೀಗೆ ಹೀಗೆ ಜಾಯಿನ್ ಆಯ್ತು. ಇಲ್ಲಿಂದ ತಗೊಂಡು ಇಲ್ಲಿಂದ ಬಂದು ಹೀಗೆ ಜಾಯಿನ್ ಆಯ್ತು. ರಂಗೋಲಿನ ಆಕ್ಚುಲಿ ಪಾಸಿಟಿವ್ ಎನರ್ಜಿ ಅಂತ ಕರೀತಾರೆ. ಯಾವಾಗ್ಲೂ ಯಾವಾಗ್ಲೂ ಮನೆ ಮುಂದೆ ರಂಗೋಲಿ ಅಥವಾ ಹೊಸಲ ಮೇಲೆ ರಂಗೋಲಿ ಇದ್ರೆ ಅದು ಮನೆಗೆ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿನ ತಗೊಂಡ್ ಬರುತ್ತೆ. ಎಲ್ಲಾ ಹೆಣ್ಮಕ್ಳು ದಯಮಾಡಿ ಕಲ್ತ್ಕೊಳ್ಳಿ. ಕಲ್ತ್ಕೊಂಡು ದೊಡ್ಡ ದೊಡ್ಡದು ಹಾಕಿ ಕಾಂಪಿಟೇಷನ್ಗೆಲ್ಲ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಹೊಸಲ್ ಮೇಲೆ ಮನೆ ಮುಂದೆ ಹಾಕುವಷ್ಟು ಕಲಿಬೇಕಾಗತ್ತೆ. ಇದು ನಾಲ್ಕರಿಂದ ನಾಲ್ಕು. ಹೀಗೆ ರಂಗೋಲಿ ಹಾಕೋದು ಒಂಥರ ಸ್ಟ್ರೆಸ್ ಬಸ್ಟರ್ ಕೂಡ ಆಗುತ್ತೆ. ಯಾಕಂದ್ರೆ ನಮ್ಮ ಮೈಂಡಲ್ಲಿ ಒಂಥರ ಯಾವುದು ಸ್ಟ್ರೆಸ್ ಇಲ್ದಂಗೆ ಅದೊಂದ್ ಸ್ವಲ್ಪ ಹಾಕ್ತಾ ಇದ್ರೆ ಒಂದ್ ಸ್ವಲ್ಪ ಸ್ಟ್ರೆಸ್ ಕಡಿಮೆ ಆಗುತ್ತೆ, ನನಗ್ ಗೊತ್ತಿರೋ ಹಾಗೆ ಆಕ್ಚುಲಿ. ಇನ್ನೊಂದು ನಾಲ್ಕರಿಂದ ನಾಲ್ಕು.
ಆಯ್ತಾ? ಈಗ ಇನ್ನೊಂದು ನಾಲ್ಕರಿಂದ ನಾಲ್ಕು, ಎರಡು, ಮೂರು, ನಾಲ್ಕು. ಇದನ್ನ ನಾವು ಹಾಗೆ ಉದ್ದಕ್ಕೆ ಬಿಟ್ಕೊಂಡು ಬಾರ್ಡರ್ ತರ ಕೂಡ ಬಿಟ್ಕೋಬಹುದು, ಮೇಲೆ ಕೆಳಗೆ ಅಥವಾ ಸೈಡ್ಸ್ಗಳಲ್ಲಿ ಹೇಗ್ ಬೇಕಾದ್ರೂ ಬಾರ್ಡರ್ ತರ ಕೂಡ ಬಿಟ್ಕೋಬಹುದು. ಹೀಗೆ ಪುಟಾಣಿ ರಂಗೋಲಿ ತರನು ಹಾಕೋಬಹುದು. ಮತ್ತೆ ಇನ್ನೊಂದು ನಾಲ್ಕರಿಂದ ನಾಲ್ಕು, ನಾಲ್ಕು. ಇದು ನೋಡಿ ಹೀಗೆ ಇದೆಲ್ಲ ಮೂರರಿಂದ ಮೂರು ಹೀಗೆ ಜಾಯಿನ್ ಮಾಡ್ಕೊಳ್ಳೋದು. ಈ ಒಳಗಡೆ ಇರೋದನ್ನು ಜಾಯಿನ್ ಮಾಡ್ಬಿಡೋಣ. ಆಮೇಲೆ ಹೀಗೆ ಜಾಯಿನ್ ಮಾಡ್ಕೊಳ್ಳೋದು. ರಂಗೋಲಿ ಅನ್ನೋದು ಒಂದು ಮೈಂಡ್ ಕ್ರಿಯೇಟಿವಿಟಿ ಹೆಚ್ಚಿಸುತ್ತೆ. ಇದರಲ್ಲಿ ನಾವು ಇದು ಇದು ಚುಕ್ಕಿ ರಂಗೋಲಿ, ಇದು ಹಸೆ, ಇದನ್ನ ಚುಕ್ಕಿ ಹಾಕೊಂಡೇ ಹಾಕೋಬೇಕು. ಇದರಲ್ಲಿ ಫ್ರೀ ಸ್ಟೈಲ್ ಇದೆ, ಎಳೆ ರಂಗೋಲಿ ಇದೆ, ಎರಡೆಳೆ ರಂಗೋಲಿ ಇದೆ, ಆ ತರ ತುಂಬಾ ವೆರೈಟೀಸ್ ಇದಾವೆ. ನನಗ್ ಗೊತ್ತಿರೋ ಅಷ್ಟನ್ನ ನಾನು ಹೇಳ್ಕೊಡೋಣ ಅಂತ ಒಂದು ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದು ನನ್ನ ಒಂದು ಸಣ್ಣ ಪ್ರಯತ್ನ. ಇವತ್ತಿನ ಕಲಿಕೆ ಇಷ್ಟ ಆಗಿದೆ, ಎಲ್ಲರೂ ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ. ಯಾರಿಗೆ ಅವಶ್ಯಕತೆ ಇದೆ, ಯಾರಿಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ ಅವರು ದಯವಿಟ್ಟು ಕಲ್ತ್ಕೊಳ್ಳಿ ಅಂತ ಹೇಳ್ತೀನಿ. Thank you.